ವೀಕ್ಷಕರೇ ನಮಸ್ಕಾರ ನಾನು ನಿಮ್ಮ ವೆಂಕಟೇಶ್ ಇವತ್ತಿನ ಸಂಖ್ಯೆಯಲ್ಲಿ ಏನಪ್ಪಾ ಅಂತೀರಾ ಇನ್ನು ಮುಂದೆ ಪೊಲೀಸರಿಗೆ ಅಂಗೈಯಲ್ಲಿ ಸಿಗಲಿದೆ ಸಿಸಿಟಿವಿ ವಿಡಿಯೋ ಇದು ಸೇಫ್ ಸಿಟಿ ಯೋಜನೆಯಿಂದ ಆಗಿರುವ ಮಹತ್ವವಾದ ಬೆಳವಣಿಗೆ ಯಾವುದೇ ಅಪರಾಧ ಕೃತ್ಯವಾದರೂ ಪೊಲೀಸರ ಮೊಬೈಲ್ಗೆ ಬರಲಿದೆ ಸಿಸಿಟಿವಿ ವಿಡಿಯೋ ಜಸ್ಟ್ ಒಂದು ಸಂದೇಶ ಕಳಿಸಿದರೆ ಲಭ್ಯವಾಗಲಿದೆ ಸಿಸಿಟಿವಿ ವಿಡಿಯೋ ಪ್ರಿಯ ವೀಕ್ಷಕರೇ ಹುಷಾರ್ ಸಿಸಿಟಿವಿ ವಿಡಿಯೋ ಜಸ್ಟ್ ಒಂದು ಸಂದೇಶ ಕಲಿಸಿದರೆ ಲಭ್ಯವಾಗಲಿದೆ ಸಿಸಿಟಿವಿ ವಿಡಿಯೋ ಪೊಲೀಸರ ತನಿಖೆಗೆ ಸಹಕಾರಿಯಾಗಲಿದೆ ಈ ಹೊಸ ಆವಿಷ್ಕಾರ ಮೊದಲೆಲ್ಲ ಸಿಸಿಟಿವಿ ವಿಡಿಯೋ ಬೇಕಿದ್ರೆ ಕಮಾಂಡೋ ಸೆಂಟರ್ನಲ್ಲಿ ಮನವಿ ಸಲ್ಲಿಸಬೇಕಿತ್ತು ಮನವಿ ಸಲ್ಲಿಸಿ ಸಿಸಿಟಿವಿ ವಿಡಿಯೋ ಪಡೆಯಲು ದಿನವಿಡೀ ಕಾಯಬೇಕಾಗಿದ್ದ ಪರಿಸ್ಥಿತಿ ಇತ್ತು ಇನ್ಮುಂದೆ ಆಪ್ ಮೂಲಕ ಮೆಸೇಜ್ ಮಾಡಿದರೆ ಹದಿನೈದು ನಿಮಿಷದ ಒಳಗಡೆ ವಿಡಿಯೋ ಲಭ್ಯವಾಗುತ್ತದೆ ಫೀಲ್ಡ್ ಆಪರೇಷನ್ ಪ್ಲಾಟ್ಫಾರಂ ಆಪ್ ಮೂಲಕ ಪೊಲೀಸರು ಕೆಲಸ ಕ್ಯಾಮರಾ ನಂಬರ್ ಟೈಮಿಂಗ್ ಹೇಳಿದರೆ ಸಾಕು ಸಿಗಲಿದೆ ವಿಡಿಯೋ ಈಗಾಗಲೇ ಎಸಿಪಿ ಹಂತದ ಅಧಿಕಾರಿಗಳಿಂದ ಪ್ರಾಯೋಗಿಕವಾಗಿ ಆ್ಯಪ್ ಬಳಕೆ ಕಳೆದ ಒಂದು ತಿಂಗಳಿನಿಂದ ಈ ಆ್ಯಪ್ ಬಳಸುತ್ತಿರುವ ಅಧಿಕಾರಿಗಳು ಈಗಾಗಲೇ ಆ್ಯಪ್ ಸಹಾಯದಿಂದ ಕೆಲ ಮಾಹಿತಿ ಪಡೆದುಕೊಂಡಿರುವ ಪೊಲೀಸರು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪೊಲೀಸರಿಗೂ ಈ ಆ್ಯಪ್ ಬಳಕೆ ಮಾಡಲು ಅನುವು ಸಾಧ್ಯತೆ ಇನ್ಮೇಲೆ ಬಲ ಬಿಚ್ಚಿದರೆ ಸಾಕು ನಿಮ್ಮ ಕರ್ಮಕಾಂಡ ನೀವೇ ಎದುರಾಗಬೇಕು ಏನಪ್ಪಾ ಈ ಥರ ಹೇಳ್ತಾ ಇದ್ದಾರೆ ಅನ್ಕೊಂಡ್ಬಿಟ್ರಾ ಒಂದು ಸಲ ಗಾಬರಿ ಆಗ್ಬಿಟ್ರಾ ಇದು ಸಿ ಸಿ ಆಧಾರದ ಮೇಲೆ ಪೊಲೀಸರು ಯಾವುದೇ ಕೃತ್ಯಗಳನ್ನು ಮಾಡಿದರೆ ಹದಿನೈದು ನಿಮಿಷದ ಒಳಗಡೆ ಸ್ಟಾರ್ಟ್ ಮಾಡಿಕೊಳ್ತಾರೆ ತನಿಖೆಗೆ ಸುಲಭವಾಗಲಿದೆ ಹುಷಾರ್ ಜಗಳ ಆಡುವುದು ಅನೌಶಕವಾಗಿ ಕಳತನ ಸರಕಳತನ ಮನೆ ಇನ್ನು ಇನ್ನೂ ಮುಂತಾದವು ಅದೇ ರೀತಿ ರೌಡಿಸ್ ರೌಡಿಗಳ ತರ ವರ್ತನೆ ಮಾಡಿದರೆ ಪೊಲೀಸರ ಸರ್ಪಕಾಲುವಿನಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಕೈಗೊಂಡಿದ್ದೀರಾ ಅದರಿಂದ ಯಾವ ರೀತಿ ಹೆಲ್ಪ್ ಈಗ ನಾವು ಬೆಂಗಳೂರು ಸೇಫ್ ಸಿಟಿ ಅಡಿಯಲ್ಲಿ ತಮಗೆ ಗೊತ್ತಿರುವಂತ ಏಳೂವರೆ ಸಾವಿರ ಕ್ಯಾಮ್ರಾಗಳನ್ನು ನಾವು ಸಿಟಿ ಬೇರೆ ಬೇರೆ ಭಾಗಗಳಲ್ಲಿ ಹಾಕಲಾಗಿದೆ ಮತ್ತೆ ಅವೆಲ್ಲ ಕ್ಯಾಮ್ರಾಗಳು ಕೂಡ ವರ್ಕ್ ಆಗ್ತಾ ಇದೆ ಅದರಲ್ಲಿ ನಾವು ಅದನ್ನು ಇನ್ನು ಎಫಿಷಿಯಂಟ್ ಆಗಿ ವರ್ಕ್ ಮಾಡೋದಾದರೆ ಮತ್ತೆ ತನಿಖೆಗೆ ಎಲ್ಲಾ ಪೊಲೀಸ್ ತನಿಖೆಗಳಿಗೆ ಸಹಾಯ ಮಾಡುವುದಾದರೆ ಆ ಕ್ಯಾಮೆರಾಗಳನ್ನು ನಮ್ಮ ಸಿಬ್ಬಂದಿ ಮತ್ತೆ ಅಧಿಕಾರಿಗಳು ತಮ್ಮ ಪೊಲೀಸ್ ಸ್ಟೇಷನ್ ಇಂದನೇ ಒಂದು ಆಪ್ ನಾವು ಒಂದು ಇದು ಮಾಡಿಕೊಂಡಿದ್ದೀವಿ ಹೊಸ ಆಪ್ ಈ ಆ್ಯಪ್ ಮೂಲಕ ಅವರು ಫೀಲ್ಡ್ ಅಲ್ಲಿ ತಮ್ಮ ಪೊಲೀಸ್ ಸ್ಟೇಷನ್ ತಮ್ಮ ಫೀಲ್ಡ್ ಎಲ್ಲಿ ಕ್ರೈಮ್ ಒಂದು ಘಟನೆ ನಡೆದಿದ ನಂತರ ಅಲ್ಲಿ ಹೋಗ್ಬಿಟ್ಟು ಆ ಆ್ಯಪ್ ಮೂಲಕ ನನಗೆ ಈ ಟೈಮ್ದು ಈ ಕ್ಯಾಮ್ರದು ಈ ಕ್ಷಣದ್ದು ಕ್ಲಿಕ್ ಬೇಕಾಗಿದೆ ಅಂತ ಒಂದು ರಿಕ್ವೆಸೇಷನ್ ಅನ್ನು ಆ್ಯಪ್ ಮೂಲಕನೇ ನಮ್ಮ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರ್ಗೆ ಕಲಿಸಿದಲ್ಲಿ ಆ ಕ್ಲಿಪ್ಪಿಂಗ್ ಅನ್ನು ನಾವು ಅವರಿಗೆ ನೇರವಾಗಿ ಸಿಸ್ಟಮ್ ಮೂಲಕ ಆ್ಯಪ್ ಅಲ್ಲೇ ಆ ಕ್ಲಿಪ್ ಅನ್ನು ಕೊಡುವ ವ್ಯವಸ್ಥೆ ವಿದಿನ್ ಒನ್ ಅವರ್ ಮಾಡ್ತಾ ಇದು ಮಾಡೋದ್ರಿಂದ ಏನಾಗುತ್ತೆ ಅವರಿಗೆ ತಕ್ಷಣ ಆಗಿ ಯಾವುದು ಕ್ರೈಮ್ ಘಟನೆ ನಡೆದಿದ್ದಲ್ಲಿ ಅದನ್ನು ಕ್ಲಿಪ್ಪಿಂಗ್ ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಮತ್ತೆ ಅದನ್ನು ಕಂಪೇರ್ ಮಾಡ್ಕೋಬಹುದು ಅದರಲ್ಲಿ ಯಾವುದಾದ್ರೂ ಸಸ್ಪೆಕ್ಟ್ ಮನುಷ್ಯ ಏನಾದರೂ ಕಂಡ್ರೆ ಅದರ ಬಗ್ಗೆ ಅವರು ಗಮನಿಸಬಹುದು ಮತ್ತೆ ಮುಂದಿನ ತನಿಖೆ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗಲಿದೆ ಅಂಡ್ ಈಗ ಜಸ್ಟ್ ಈಗ ಅದನ್ನು ನಾವು ಶುರು ಮಾಡಿದ್ದೇವೆ ಈ ಹಂತವಾಗಿ ಈಗ ಪ್ರಯೋಗ ಪ್ರಯೋಗಿಕವಾಗಿ ಎಲ್ಲ ಕೆಲವು ಸೀನಿಯರ್ ಆಫೀಸರ್ಸ್ಗೆ ಕೊಟ್ಟಾಗಿದೆ ಫೀಡ್ಬ್ಯಾಕ್ ನಡೀತಾ ಇದೆ ಫೀಲ್ಡ್ ಟ್ರಯಲ್ಗಳು ನಡೀತಾ ಇದೆ ಅದು ಒಂದು ವೇಳೆ ಸಕ್ಸಸ್ ಆಯಿತು ಅಂತ ಅಂದ್ರೆ ನಮ್ಮ ಪ್ರತಿಯೊಬ್ಬ ಪೊಲೀಸ್ ಸಿಬ್ಬಂದಿ ಮತ್ತೆ ಅಧಿಕಾರಿಗೆ ಬೆಂಗ್ಳೂರ್ ಸಿಟಿಯಲ್ಲಿ ಅದನ್ನು ಕೊಡಲಾಗುವುದು ಅಂಡ್ ಅದು ಆದ ನಂತರ ಬಹುಶಃ ಈ ಕ್ಯಾಮ್ರಾಗಳು ಬಳಿಕೆ ಮತ್ತೆ ಪೊಲೀಸ್ ತನಿಖೆ ಬಗ್ಗೆ ಉಪಯೋಗವನ್ನು ನಾವು ಇನ್ನೂ ಹೆಚ್ಚು ನಿಟ್ಟಿನಲ್ಲಿ ಮಾಡ್ಕೋಬಹುದು ಮತ್ತೆ ಕ್ರೈಮ್ ಡಿಟೆಕ್ಷನ್ಗೆ ಇದು ತುಂಬಾ ಸಹಕಾರಿ ಆಗಲಿದೆ ಅಂತ ನನಗೆ ಆ ಅದು ಒಂದು ಆಂಡ್ರಾಯ್ಡ್ ಎಸ್ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಆ್ಯಪ್ಗಳಿವೆ ಮತ್ತೆ ಅದು ಮಾತ್ರ ಪೊಲೀಸ್ ಸಿಬ್ಬಂದಿ ಅಂಡ್ ಅಧಿಕಾರಿಗಳಿಗೆ ತನಿಖೆ ಸಂದರ್ಭದಲ್ಲಿ ನೀಡಲಾಗುವುದು ಮತ್ತೆ ಈ ಆಪ್ ಮೂಲಕ ತಕ್ಷಣ ಆಗಿ ಯಾವುದೇ ಕ್ಯಾಮೆರಾ ಸೇಫ್ ಸಿಟಿ ಅಡಿಯಲ್ಲಿ ಹಾಕುವಂತ ಯಾವ ಕ್ಯಾಮರಾದು ಕ್ಲಿಪ್ ಅನ್ನು ತಾವು ತಕ್ಷಣ ಆಗಿ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿದ್ದೇವೆ ಮತ್ತೆ ಒಂದು ವೇಳೆ ಪ್ರತಿ ಕ್ಯಾಮ್ರಾದು ಫಿಫ್ಟೀನ್ ಮಿನಿಟ್ಸ್ ವರ್ಗೂ ಕೇಳಬಹುದಾಗಿದೆ ಫಿಫ್ಟೀನ್ ಮಿನಿಟ್ಸ್ ಗ್ಯಾಪ್ ಆಫ್ ಕ್ಲಿಪ್ಪಿಂಗ್ ಇದರ ಮೂಲಕ ಕೇಳಬಹುದಾಗಿದೆ ಮತ್ತು ಇದಕ್ಕಿಂತ ಜಾಸ್ತಿ ಅವಶ್ಯಕತೆ ಇದರಲ್ಲಿ ಕೂಡ ಅದನ್ನು ಕೇಳಬಹುದಾಗಿದೆ ಅದು ಫೀಲ್ಡ್ ಸೇಫ್ ಸಿಟಿ ಫೀಲ್ಡ್ ಪ್ರೊಜೆಕ್ಟ್ ಸೀನಿಯರ್ ಆಫೀಸರ್ಸ್ ಗೆ ಅದನ್ನು ಪ್ರಯೋಗಿಕವಾಗಿ ಎಕ್ಸ್ಪೆರಿಮೆಂಟ್ ಕೊಡಲಾಗಿದೆ ಅವರು ಎಕ್ಸ್ಪೆರಿಮೆಂಟ್ ಅನ್ನು ಮಾಡ್ತಾ ಇದ್ದಾರೆ ತಮ್ಮ ಫೀಡ್ಬ್ಯಾಕ್ ಅನ್ನು ಕೊಡ್ತಾ ಇದ್ದಾರೆ ಅದು ಆತರ ಬಹುಶಃ ಒಂದು ತಿಂಗಳ ಆ ಫೀಡ್ಬ್ಯಾಕ್ ಅನ್ನು ಮಾಡಿ ಇದನ್ನು ವಿಸ್ತರಿಸಲಾಗುವುದು ಪ್ರತಿಯೊಂದು ಪೊಲೀಸ್ ಸಿಬ್ಬಂದಿ ಮತ್ತೆ ಅಧಿಕಾರಿಗಳಿಗೆ ಬೆಂಗಳೂರು ಸಿಟಿಯಲ್ಲಿ ಕೊಡಲಾಗುವುದು